ಹಲೋ, ನಮಸ್ಕಾರ ಎಲ್ಲರಿಗೂ ಜನ್ಮಾಷ್ಟಮಿದ ಶುಭಾಶಯಗಳು. ನಾನು ಶ್ರೇಯಾ ಆಚಾರ್ಯ. ನಾನು ಆ್ಯಕ್ಚುಲಿ ಮುಂಬೈಲಿ ಇರೋದು, ಬಟ್ ನನ್ನ ಹೋಮ್ ಟೌನ್ ಉಡುಪಿಯೇ. ಸೊ ಎವ್ರಿ ಇಯರ್ ನಾನು ಕೃಷ್ಣಾಷ್ಟಮಿಗೆ ಇಲ್ಲಿ ಉಡುಪಿಗೆ ಬರ್ತೇನೆ. ನಾನು ಸೆಲೆಬ್ರೇಷನ್ ಮಾಡಲಿಕ್ಕೆ ನನ್ನ ಕಸಿನ್ಸ್, ಫ್ಯಾಮಿಲಿ ಎಲ್ಲ ಒಟ್ಟಾಗ್ತಾರೆ. ಸೊ ನಮಗೆ ಅಷ್ಟಮಿ ಒಟ್ಟಿಗೆ ತುಂಬ ಇಷ್ಟ ಅಂದರೆ ಹುಲಿ ವೇಷ, ಇಲ್ಲಿ ಡಾನ್ಸ್ ಮಾಡೋದು, ಅದೆಲ್ಲ ತುಂಬ ಇಷ್ಟ ನಮಗೆ ಸೆಲೆಬ್ರೇಷನ್. ಮತ್ತು ಬಾಂಬೆಲಿ ನಾನು ಆ್ಯಕ್ಚುಲಿ ಅಂದರೆ ಪ್ರೊಫೆಷ್ನಲಿ ನಾನು ಡಾನ್ಸರೇ, ರಿಯಾಲಿಟಿ ಶೋ ಎಲ್ಲ ಮಾಡಿದ್ದೇನೆ ಡಾನ್ಸ್ ಇಂಡಿಯಾ ಡಾನ್ಸಲ್ಲಿ. ಸೊ ಹಾಗಾಗಿ ಡ್ಯಾನ್ಸಿ ಅಂದರೆ ಭಾಳ ಇಷ್ಟ ನನಗೆ. ಸೊ ಎಲ್ಲ ಕಸಿನ್ಸ್ ನಾವು ಇಲ್ಲಿ ಒಟ್ಟಾಗಿ ಸೆಲೆಬ್ರೇಟ್ ಮಾಡ್ತೇವೆ. ಒಂದು ದಿನಗೋಸ್ಕರ ನಾವು ಎಷ್ಟೇ ಬ್ಯುಸಿ ಇರಲಿ, ಕೃಷ್ಣಾಷ್ಟಮಿ ಬಂದ ತಕ್ಷಣ ನಾವು ಇಲ್ಲಿ ಎಲ್ಲ ಒಟ್ಟಾಗ್ತೀವಿ. ಸೊ ನನ್ನ ಇದೇ ಒಂದು ಸಂದೇ ಅಂದರೆ ಮೆಸೇಜ್ ಕೊಡಬೇಕಂದ್ರೆ, ಪ್ರತಿ ವರ್ಷ ನಾವು ಬಂದು ಇಲ್ಲಿ ಒಟ್ಟಾಗೋದಂದರೆ ಕಾರಣ ಈ ಕಲೆ, ನಮ್ಮ ನೃತ್ಯ, ಸಂಸ್ಕೃತಿ, ತುಳುನಾಡಿದೊಂದು ಕಲ್ಚರ್ ಇದು ಹುಲಿವೇಷ, ಇದು ಮುಂದೆ ಹೋಗ್ತಾ ಇರ್ಬೇಕು ಜನರೇಷನ್ಸಿಗೆ. ಸೊ ಹಾಗಾಗಿ ಈ ಕಲೆಯನ್ನು ಪ್ರೋತ್ಸಾಹಿತ ಮಾಡಿ ಮುಂದಿನ ವರ್ಷ ಕೂಡ ಇದಿನ್ನು ಕಂಟಿನ್ಯೂ ಆಗ್ತಾ ಇರಬೇಕಂತ ಆಸೆ. ಹಾಗೆ ನನ್ನ ರೀಲ್ಸ್ ಎಲ್ಲ ನಂದು ಆಗೋದು ತುಂಬ ಜನರಿಗೆ ಇಷ್ಟ, ಅದು ಅಷ್ಟು ವೈರಲ್ ಆಗ್ತದೆ, ಮಿಲಿಯನ್ಸ್ ಲೈಕ್, ಕಮೆಂಟ್, ಶೇರ್ ಇದೆಲ್ಲ ನಂಗೆ ನೋಡಿ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಕೃಷ್ಣಗೋಸ್ಕರ ಒಂದು ಅಷ್ಟಮಿಗೋಸ್ಕರ ಇಷ್ಟು ಚಂದ ಡಾನ್ಸ್ ಮಾಡಿ ಜನರಿಗೆ ಎಷ್ಟು ಪ್ರೀತಿ ಆಗ್ತದೆ. ಸೊ ಅದು ನನಗೆ ತುಂಬ thank you first of all. And ಹೀಗೆ ನೀವೆಲ್ಲರೂ ಸಹ ಪ್ರತಿ ವರ್ಷ ಅಷ್ಟಮಿಗೆ ಬನ್ನಿ, ಸೆಲೆಬ್ರೇಟ್ ಮಾಡಿ, ಇದು ಮುಂದೆ ಹೋಗ್ತಾ ಇರ್ಬೇಕು ನಮ್ಮ ಕಲ್ಚರ್.